Hey guys, welcome back to my YouTube channel. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಆ್ಯಂಡ್ ಎಲ್ರದ್ದು ಊಟ ಆಯಿತಾ? Because already 9 ಆಗ್ತಾ ಬಂತು ಟೈಮ್. ಈಗ ನಾನು ಇನ್ನೂ ಊಟ ಮಾಡಿಲ್ಲ guys. ಇವಾಗಷ್ಟೇ ಮನೆಗೆ ಬಂದೆ. ಮನೆಗೆ ಬಂದು ಫೋನಲ್ಲಿ ಚಾರ್ಜ್ ಇರಲಿಲ್ಲ ಅಂತ ಸ್ವಲ್ಪ ಫೋನ್ ಚಾರ್ಜ್ ಹಾಕಿ ಫೇಸ್ ವಾಶ್ ಮಾಡ್ಕೊಂಡು ಡೈರೆಕ್ಟ್ ವೀಡಿಯೋ ಮಾಡೋದಕ್ಕೆ ಬಂದಿದ್ದೇನೆ. Because ಈ ವಿಡಿಯೋ ನನಗೆ ತುಂಬ ಇಂಪಾರ್ಟೆಂಟ್, ಯಾಕಂದರೆ ಮರ್ತೋಗ್ಬಿಡ್ತೀನಿ ಆಮೇಲೆ ಮಾಡೋಣ ಅಂತ ಅಂದರೆ. ಯಾಕಪ್ಪ ಅಂತ ಅಂದರೆ ಕಂಟೆಂಟ್ ಆ ಥರ ಇದೆ. ಸೊ ನಾನು ತುಂಬ ದಿನದಿಂದ ಅನ್ಕೋತಿದ್ದೆ ಈ ಕಂಟೆಂಟಲ್ಲಿ ನಾನು ವೀಡಿಯೋ ಮಾಡಬೇಕು, ನಾನು ಮಾತಾಡಬೇಕು ಮಾತಾಡಬೇಕು ಮಾತಾಡಬೇಕಂತ. ಬಟ್ ಏನು ಮಾತಾಡೋದು, because ಆ ಕಂಟೆಂಟ್ ತುಂಬ ಇದೆ. ಸೊ ಅದನ್ನು ಹೆಂಗೆ ಮಾತಾಡೋದು, ಲೈಕ್ ಏನು ಮಾತಾಡಿದ್ರೆ ಸರಿ ಅನ್ನೋದೊಂದು ಮೈಂಡಲ್ಲಿತ್ತು. ಸೊ ಇವತ್ತು ನಾನು ಇನ್ಸ್ಟಾದಲ್ಲಿ ಸ್ಟೋರಿ ಹಾಕಿದ್ದೆ, ಎನಿಥಿಂಗ್ ಇಂಟ್ರೆಸ್ಟೆಡ್ ಅಂತ, Q&A type. ಅದರಲ್ಲಿ ಒಂದು ರಿಪ್ಲೈ ನನಗೆ ಬಂದಿರೋದು ತುಂಬ ಇಷ್ಟ ಆಯಿತು. Because ನಾನು ಅಂದ್ಕೊಂಡಿರೋದಕ್ಕೂ ನೀವು ಕೇಳಿರೋದಕ್ಕೂ ಸಿಮಿಲರ್ ಇತ್ತು, ಸಿಮಿಲರ್ ಅಲ್ಲ, ಪರ್ಫೆಕ್ಟ್ ಮ್ಯಾಚ್ ಇತ್ತದು. ಸೊ ಹಾಗಾಗಿ ವಿಡಿಯೋ ಮಾಡೋಕ್ಕೆ ಬಂದಿದ್ದೀನಿ. ಏನು ಇವಳು ಇವತ್ತೇ ವಿಡಿಯೋ ಸ್ಟೋರಿ ಹಾಕಿ ಇವತ್ತೇ ವಿಡಿಯೋ ಮಾಡ್ತಿದ್ದಾಳೆ ಅಂತ ಅಂದ್ಕೋಬೇಡಿ guys, ಎಲ್ಲದಕ್ಕೂ ಮಾಡ್ತಿಲ್ಲ, ಆ ಒಂದು ಪರ್ಟಿಕ್ಯುಲರಾಗಿ ಮಾತ್ರ ರಿಪ್ಲೈ ಮಾಡೋದಕ್ಕೆ ಬಂದಿದ್ದೀನಿ ನಾನು. ಏನಪ್ಪ ಅದು ಅಂತ ಅಂದರೆ, ನಾನು ಹಾಕಿದ ಸ್ಟೋರಿಗೆ ರಶ್ಮಿ ಅನ್ನೋರು ಒಂದು ರಿಪ್ಲೈ ಮಾಡಿದ್ದಾರೆ ಆ ಒಂದು ಸ್ಟೋರಿಗೆ. ಅದು ರಿಪ್ಲೈ ಕ್ವಶನ್ ಥರ ತಗೋಬೇಕಾ ಇಲ್ಲ ಹೆಂಗೆ ಅಂತ ತಗೋಬೇಕು ನಂಗೆ ಗೊತ್ತಿಲ್ಲ. ನನಗದು ಕ್ವಶನ್ ಅನ್ನೋದಕ್ಕಿಂತ ಒಂಥರ ಅವರಲ್ಲಿರೋ ಅಗ್ರೆಷನ್ನ ಹೊರಗೆ ಹಾಕ್ತಿದ್ದಾರೆ ಅಂತ ಅನಿಸುತ್ತೆ ಅದು. ಬಟ್ what ever, ನಾನು ಅಂದ್ಕೊಂಡಿರೋದಕ್ಕೆ ಕರೆಕ್ಟಾಗಿ ನೀವು ಕ್ವಶನ್ ಹಾಕಿರೋದಕ್ಕೆ ತುಂಬ thanks Rashmi ಅವರೇ. ಏನಪ್ಪ ಕ್ವಶನ್ ಅಂತ ಅಂದರೆ, ಅಲ್ಲ ಈಗ ನಮ್ಮ ಸುತ್ತಮುತ್ತ ನಮ್ಮ ದೇಶದಲ್ಲಿ ಎಷ್ಟೊಂದು ನೆಗೆಟಿವಿಟಿ ಆಗ್ತಿದೆ, ಲೈಕ್ ರೇಪು ಅದು ಇದು ಅಂತ. ಸೊ ಅದ್ರ ಬಗ್ಗೆ ವಾಯ್ಸ್ ರೈಸ್ ಮಾಡೋ ಬದಲು ನಿಮ್ಮ ಒಂದು ಪರ್ಸ್ನಲ್ ಲೈಫಲ್ಲೇ ಮುಳುಗೋಗಿದ್ದೀರಾ. ಒಂದು ಹುಡುಗಿಯಾಗಿ ವಾಯ್ಸ್ ರೈಸ್ ಮಾಡೋದು ನಿಮ್ಮ ಕರ್ತವ್ಯ ಅಲ್ವಾ? ಸೊ ನೀವೇ ವಾಯ್ಸ್ ರೈಸ್ ಮಾಡಿಲ್ಲ ಅಂತ ಅಂದರೆ ಅವರಿಗೆ ಇನ್ಯಾರು ಸಪೋರ್ಟ್ ಮಾಡ್ತಾರೆ? ಆ್ಯಸ್ ಎ ಗರ್ಲ್ ನೀವೇ ಅವ್ರಿಗೆ ಸಪೋರ್ಟಾಗಿ ನಿಂತಿಲ್ಲ ಅಂತ ಅಂದರೆ ಇನ್ಯಾರು ಸಪೋರ್ಟ್ ಮಾಡ್ತಾರೆ? ಸೊ ಪ್ಲೀಸ್ ಏನು ಹ್ಯುಮ್ಯಾನಿಟಿ ಇಂದ ಅಟ್ಲೀಸ್ಟ್ ವಾಯ್ಸ್ ರೈಸ್ ಮಾಡಿ ಅಂತ ಹಾಕಿದ್ದೀರಾ.
Thank you. ಇದನ್ನು ಆ್ಯಕ್ಚುಲಿ ನಾನು ಯಾಕೆ thanks ಹೇಳ್ತಿದ್ದೀನಿ ಅಂತ ನಾನು ನಿಮ್ಗೆ ಮುಂಚೆನೇ ಹೇಳಿದ್ದೀನಿ. ವಾಯ್ಸ್ ರೈಸ್ ಮಾಡಿ ಅಟ್ಲೀಸ್ಟ್ ಹ್ಯುಮ್ಯಾನಿಟಿಯಿಂದ ಅಂತ ಕೇಳಿದ್ದೀರಾ. ಹ್ಯುಮ್ಯಾನಿಟಿ ನಿಜ ಇದೆ, ಬಟ್ ವಾಯ್ಸ್ ರೈಸ್ ಮಾಡಿ ಅಂತ ನೀವು ಹಾಕಿರೋದಕ್ಕೆ ನನ್ನಿಂದ ಒಂದು ರಿಟರ್ನ್ ಕ್ವಶನ್ ನಿಮಗೆ. ಓಕೆ, ವಾಯ್ಸ್ ರೈಸ್ ಮಾಡ್ತೀನಿ, ಆಯಿತಾ? ನಾನು ಅಷ್ಟೇ ಅಲ್ಲ, ತುಂಬ ಜನ ವಾಯ್ಸ್ ರೈಸ್ ಮಾಡ್ತಿದ್ದಾರೆ. ಸೊ ಅದು ಕೇಸ್ ಪ್ರೋಗ್ರೆಸಿವಲ್ಲಿದೆಯಾ, ಪ್ರೋಗ್ರೆಸ್ ಆಗ್ತಿದೆಯಾ? ವಾಯ್ಸ್ ರೈಸ್ ಮಾಡಿ, ಓಕೆ, ಅಕ್ಸೆಪ್ಟೆಡ್, ಓಕೆನಾ? ವಾಯ್ಸ್ ರೈಸ್ ಮಾಡಿದ್ರೆ ನಿಮಗೆ ಅದಕ್ಕೆ ನ್ಯಾಯ ಸಿಗುತ್ತೆ ಅನ್ನೋ ಭರವಸೆ ಇದೆಯಾ? ಯಾಕಂದರೆ ತುಂಬ ಕೇಸಸ್ ಇದೆ ಈ ಥರ, ಓಕೆನಾ? ಈಗ ಒಂದು ಇನ್ಸಿಡೆಂಟ್ ಅಂತ ಅಂದರೆ ಧರ್ಮಸ್ಥಳದ ತಗೊಳ್ಳಿ, ಸೌಜನ್ಯ ಕೇಸು ಸುಮಾರು 12 ವರ್ಷ ಆಗ್ತಾ ಬಂತು. 12 ವರ್ಷಕ್ಕೂ ಇನ್ನೂ ಜಾಸ್ತಿ ಆಗಿದೆ ಅನಿಸುತ್ತೆ. ಅದಕ್ಕಿನ್ನೂ ನ್ಯಾಯ ಸಿಕ್ಕಿಲ್ಲ. ಅದಕ್ಕೂ ತುಂಬ ಜನ ವಾಯ್ಸ್ ರೈಸ್ ಮಾಡಿದ್ದಾರೆ ಆ್ಯಂಡ್ ಇನ್ನೂ ಅದ್ರ ಬಗ್ಗೆ ನಡೀತಾನೆ ಇದೆ, ಬಟ್ ಇನ್ನೂ ನ್ಯಾಯ ಸಿಕ್ಕಿಲ್ಲ. 12 ವರ್ಷ ಆಗ್ತಾ ಬಂತು guys, ಅದಕ್ಕೆ ಇನ್ನೂ ನ್ಯಾಯ ಸಿಕ್ಕಿಲ್ಲ. ವಾಯ್ಸ್ ರೈಸ್ ಮಾಡ್ತಾನೆ ಇದ್ದಾರೆ, ಬಟ್ ನ್ಯಾಯ ಸಿಗ್ತಿಲ್ಲ. ಯಾಕೆ? ಹಾಗಾದರೆ ನೀವು ವಾಯ್ಸ್ ರೈಸ್ ಮಾಡೋದಕ್ಕೆ ಇನ್ ರಿಟರ್ನ್ ಇಷ್ಟನಾ ನಿಮಗೆ ಸಿಗ್ತಿರೋದು? ನಂಗೆ ಗೊತ್ತಿಲ್ಲ, ನಾನು ಈ ಮಾತು ಹೇಳ್ತಿರೋದಕ್ಕೆ ನೀವು ಇದನ್ನ ಹೆಂಗೆ ತಗೋತೀರಾ ಅಂತ. ನಾನು ಯಾಕೆ ಹಿಂಗೆ ಹೇಳ್ತಿದ್ದೀನಿ ಅಂತ ಅಂದರೆ, ವಾಯ್ಸ್ ರೈಸ್ ಮಾಡಬೇಕು ನಿಜ ಒಪ್ಕೊಳ್ತೇನೆ, ಆಯಿತಾ? ಬಟ್ ವಾಯ್ಸ್ ರೈಸ್ ಮಾಡಿದ್ರೆ ನಮಗೆ ನ್ಯಾಯ ಸಿಗಬೇಕಲ್ವಾ? ನಮಗೆ ಆ ನ್ಯಾಯ ಸಿಗ್ತಿಲ್ಲ. ನ್ಯಾಯ ಸಿಗಬೇಕು ಅಂತ ಅಂದರೆ 12 ವರ್ಷ ಬೇಕಾ? ಆರ್ ಇನ್ನೂ ಅದು ನಡೀತಾನೆ ಇದೆ ಹೊರತು ಕೊನೆ ಅನ್ನೋದು ಇನ್ನೂ ಸಿಕ್ಕಿಲ್ಲ ನಮಗೆ, ಇನ್ನೂ ನ್ಯಾಯ ಸಿಕ್ಕಿಲ್ಲ. ಇನ್ನೂ ಎಷ್ಟು ವರ್ಷ ಅಂತ ವಾಯ್ಸ್ ರೈಸ್ ಮಾಡ್ತೀರಾ? ಇದನ್ನು ನಾನು ಯಾಕೆ ಹೇಳ್ತಿದ್ದೀನಿ, ನನ್ನ ಒಪಿನಿಯನ್ ಏನು ಅಂತ ಕೊನೆವರೆಗೂ ವಿಡಿಯೋ ನೋಡಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಇಷ್ಟನ್ನೇ ನೋಡಿಬಿಟ್ಟು ಏನು ಇವಳು ಹಿಂಗೆ ಮಾತಾಡ್ತಿದ್ದಾಳೆ ಹಂಗೆ ಹಿಂಗೆ ಅಂತ ದಯವಿಟ್ಟು ಹೇಟ್ರೆಡ್ ಇಟ್ಕೋಬೇಡಿ. ಕೊನೆವರೆಗೂ ವಿಡಿಯೋನ ನೋಡಿ ನಾನು ಯಾಕೆ ಏನು ಅಂತ ನಿಮಗೆ ತಿಳಿಸ್ತೇನೆ, ಓಕೆನಾ? ನೆಕ್ಸ್ಟ್ ಯಾಕಪ್ಪ ಈ ಥರ ಎಲ್ಲ ನಾನು ಹೇಳ್ತಿದ್ದೀನಿ ಅಂತ ಅಂದಾಗ, ನಿಮ್ಗಷ್ಟೇ ಅಗ್ರೆಸಿವ್ನೆಸ್ ಬರೋದಿಲ್ಲ ಏನು ರಶ್ಮಿ ಅವರೇ, ನನಗೂ ಅಗ್ರೆಸಿವ್ ಇದೆ. ನಂಗೆ ಏನಕ್ಕೆ ಅಗ್ರೆಸಿವ್ನೆಸ್ ಬರುತ್ತೆ, ಯಾಕೆ ಕೋಪ ಬರುತ್ತೆ ಅಂತ ಅಂದರೆ, ಈ ಥರ ಇನ್ಸಿಡೆಂಟ್ಸ್ ಆಗುತ್ತೆ, ಇಲ್ಲ ವಿಕ್ಟಿಮ್ಗಾಗಿರ್ಬೋದು, ಇಲ್ಲ ಆ ಥರ ಮಾಡೋರ ಮೇಲಾಗಲಿ ನನಗೆ ಕೋಪ ಬರೋಲ್ಲ. ಇನ್ಫ್ಯಾಕ್ಟ್ ಹೇಳ್ಬೇಕಂತ ಅಂದರೆ ನಂಗೆ ಗೌರ್ಮೆಂಟ್ ಮೇಲೆ ತುಂಬ ಕೋಪ ಬರುತ್ತೆ. Because ಒಂದು ಕೇಸ್ ಆದರೆ ಓಕೆ ಪರವಾಗಿಲ್ಲ, ಅವ್ರು ಕಂಡುಹಿಡಿತಾರೆ, ನ್ಯಾಯ ಕೊಡಿಸ್ತಾರೆ, what ever ಏನೋ. ಬಟ್ ಪ್ರತಿದಿನ ಒಂದಲ್ಲ ಒಂದು ಕೇಸಸ್ ಬರ್ತಿದೆ, ಪ್ರತಿದಿನ ಒಂದಲ್ಲ ಒಬ್ಬರಲ್ಲ ಒಬ್ಬರು ಈ ಥರ ಒಂದು ಸಿಚುಯೇಷನ್ಗೆ ಒಳಗಾಗೇ ಆಗ್ತಿದ್ದಾರೆ.
ಆಯಿತಾ? ಇಷ್ಟಾಗ್ತಿದ್ರೂ ಗೌರ್ಮೆಂಟು ಆ ಲಾ ಏನಕ್ಕೆ ಚೇಂಜ್ ಮಾಡೋಕ್ಕಾಗ್ತಿಲ್ಲ? ಇವಾಗ ಓಕೆ, ಪೊಲೀಸವ್ರು ಹೋಗ್ತಾರೆ, law order whatever, court ಅದು ಇದು ಎಲ್ಲ ಇಟ್ಕೊಳ್ಳಿ, ಯಾಕೆ ಚೇಂಜ್ ಮಾಡೋಕ್ಕಾಗ್ತಿಲ್ಲ? ಒಂದು ಹುಡುಗಿ ಅಲ್ಲ, ಏನೋ ಬಿಡು ಹೋರಾಡೋಣ, ನ್ಯಾಯ ಸಿಗುತ್ತೆ, ನ್ಯಾಯ ಸಿಗೋವರೆಗೂ ಹೋರಾಡೋಣ ಅನ್ನೋದಕ್ಕೆ ಪ್ರತಿದಿನ ಒಬ್ರಲ್ಲ ಒಬ್ರು ಆ ಥರ ಮಾಡೋರ್ಗೆ ಒಂದು ಹೆಣ್ಣು ಬೇಕಷ್ಟೆ. ಅದು ಚಿಕ್ಕ ಹುಡುಗಿ ಆಗಿರ್ಬೋದು, ದೊಡ್ಡವರಾಗಿರ್ಬೋದು, ವಯಸ್ಸಾಗಿರೋರು ಇರ್ಬೋದು, ಅದು ವ್ಯತ್ಯಾಸನೇ ಇಲ್ಲದೆ ಇರೋರಿಗೆ ಯಾಕೆ ನಮ್ಮ ಗೌರ್ಮೆಂಟ್ ಇಷ್ಟು ಕನಿಕರ ತೋರಿಸ್ತಿದೆ? ಚೇಂಜ್ ಮಾಡ್ಬೋದಲ್ವ ಲಾ? ಈಗ ಬೇರೆ ದೇಶದಲ್ಲೇ ತಗೊಳ್ಳಿ, ಪಬ್ಲಿಕ್ ಮುಂದೆ ಹ್ಯಾಂಗ್ ಮಾಡ್ತಾರೆ, ಶೂಟ್ ಮಾಡ್ತಾರೆ, ಚಿತ್ರಹಿಂಸೆ ಕೊಟ್ಟು ಸಾಯಿಸ್ತಾರೆ ಅಲ್ವಾ? ಇದರಲ್ಲಿ ಒಂದಾದರೂ ನಮ್ಮ ಇಂಡಿಯನ್ ಗೌರ್ಮೆಂಟ್ ತಗೋಬೋದಲ್ವಾ ಅಲ್ವಾ? ಇಲ್ಲ ಅಟ್ಲೀಸ್ಟ್ ಸಿಕ್ಕೋರ್ನಾದರೂ ಪಬ್ಲಿಕ್ಕಿಗೆ ಬಿಟ್ಟರೆ ಪಬ್ಲಿಕ್ಕಿಗಿಂತ ಲಾ ಆ್ಯಂಡ್ ಆರ್ಡರ್ ಬೇಕಾ? ಈ ವಿಷಯದಲ್ಲಿ ನಾನು ಪ್ರತಿಯೊಂದ್ರ ಬಗ್ಗೆ ಮಾತಾಡ್ತಿಲ್ಲ, ಈ ಒಂದು ರಿಲೇಟೆಡ್ ವಿಷಯದ ಬಗ್ಗೆ ನಾನು ಹೇಳ್ತಿದ್ದೀನಿ. ಆ್ಯಂಡ್ ಏನಪ್ಪ ಅಂತ ಅಂದರೆ, ಏನೋ ಒಂದು ಕೆಟ್ಟದಾಗಿ ನಡೆದಿರುತ್ತೆ, ಓಕೆನಾ? ಅದನ್ನು ಕೆಲವೊಬ್ಬರು ಈಗ ಇನ್ಸ್ಟಾಗ್ರಾಮ್ ಸೋಷಿಯಲ್ ಮೀಡಿಯಾಸಲ್ಲಿ ತುಂಬ ನೋಡಿದ್ದೀನಿ ನಾನು. ಇನ್ಸ್ಟಾಗ್ರಾಮಲ್ಲಿ ಅದರಲ್ಲೂ ಏನೋ ಒಂದು ಆಯಿತು ಅಂತ ಅಂದಾಗ ಅವ್ನಿಗೆ ಹಂಗಾಗಬೇಕು ಹಿಂಗಾಗಬೇಕು, ಅವ್ನು ಬದುಕೋಕ್ಕೆ ಅರ್ಹನಿಲ್ಲ, ಹಂಗೆ ಹಿಂಗೆ ಅಂತೆಲ್ಲ ಕಮೆಂಟ್ಗಳು, ಅಂತೆಲ್ಲ ಮೀಮ್ಸ್, ಅಂತೆಲ್ಲ ಟ್ರೋಲ್ಸ್ ಮಾಡ್ತಾರೆ. ಸ್ಟೋರೀಸಲ್ಲೂ ಎಷ್ಟೋ ಜನ ಪೋಸ್ಟ್ ಮಾಡ್ತಾರೆ, ಮತ್ತೊಂದು ಮಾಡ್ತಾರೆ. ಬಟ್ ಸ್ಟಿಲ್ ಅದನ್ನ ರಿಯಲಾಗಿ ನಡೆದಾಗ ಯಾರೂ ಸಪೋರ್ಟಿಗೆ ಬರಲ್ಲ. ಸಪೋರ್ಟ್ ಅನ್ನೋದಕ್ಕಿಂತ ಅವ್ನು ಮಾಡಿದ ಸರಿ ಅನ್ನೋದು ಯಾರೂ ಹೇಳಲ್ಲ. ಎಲ್ಲರೂ ಹೇಳೋದೇನು, ಲಾಗ್ ಒಪ್ಸ್ಬೋದಿತ್ತು, ಪೊಲೀಸವ್ರಿಗೆ ಒಪ್ಸ್ಬೋದಿತ್ತು, ನೀನು ಯಾಕೆ ಮಾಡಿದೆ? ಈಗ ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂತ ಅಂದರೆ ನಾವು ದರ್ಶನ್ ಸರ್ ಅವ್ರ ಕೇಸ್ ತೊಗೋಬೋದು. ದರ್ಶನ್ ಸರ್ ಬಗ್ಗೆ ಮಾತಾಡುವಷ್ಟು ದೊಡ್ಡವಳಲ್ಲ ನಾನು, ಬಟ್ ನನಗೇನು ಅನಿಸುತ್ತೆ ಅನ್ನೋದಷ್ಟೇ. ಈ ಕ್ವಶನಿಗೆ ರಿಲೇಟೆಡಾಗಿ ನಾನು ಅದನ್ನು ತೊಗೋತಿದ್ದೀನಿ. ಸೊ ಯಾರ್ಯಾರೆಲ್ಲ ದರ್ಶನ್ ಫ್ಯಾನ್ಸ್ ಈ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ನನ್ನ ಮಾತನ್ನು ಕಂಪ್ಲೀಟಾಗಿ ಕೇಳಿಸ್ಕೊಳ್ಳಿ. ಅವ್ರ ಹೆಸ್ರು ಹೇಳಿದ ತಕ್ಷಣ ಹೇಟ್ರೆಡ್ ಶುರು ಮಾಡಬೇಡಿ. ನಾನು ಏನು ಹೇಳಕ್ಕೆ ಬರ್ತೀನಿ ಅಂದರೆ, ಈಗ ಅವರಿಬ್ಬರ ಮಧ್ಯೆ what ever, ನಮ್ಗದು ಬೇಡ, ನನಗಂತೂ ಬೇಡವೇ ಬೇಡ. ನಾನು ಏನು ಹೇಳಕ್ಕೆ ಬರ್ತಿದ್ದೀನಿ ಅಂದರೆ, ಒಂದು ಹೆಣ್ಣು ಹುಡುಗಿನ ಕೇರ್ ಮಾಡ್ತಿದ್ದಾರೆ, ಓಕೆನಾ? ಅವರು ಒಂದು ಕೇರ್ ಟೇಕರ್ ಆಗಿ ಒಂದು ಹೆಣ್ಣಿಗೆ ಅವರಿಗೆ ಕೆಟ್ಟದಾಗ್ತಿದೆ, ಇಲ್ಲ ಏನೋ ಕೆಟ್ಟದ್ದು ಬಯಸ್ತಿದ್ದಾರೆ, ಕೆಟ್ಟದಾಗಿ ನಡ್ಸ್ಕೋತಿದ್ದಾರೆ ಅಂತ ಅಂದಾಗ ಒಂದು ಹುಡುಗನಾಗಿ ಆ್ಯಸ್ ಎ ಮೆನ್ ಅವ್ರು ತೊಗೊಂಡಿರೋದು ನನಗೆ ಕರೆಕ್ಟ್ ಅನ್ಸುತ್ತೆ.
ಆ ಒಂದು ಭಯ ಎಲ್ಲರಲ್ಲೂ ಹುಟ್ಟಬೇಕು. ಈಗ ನಾನು ಇವಳ ತಂಟೆಗೆ ಹೋದೆ ಅಂತ ಅಂದರೆ ಅವ್ನು ನನಗೆ ಈ ಥರ ಮಾಡ್ತಾನೆ, ಇಲ್ಲ ನನ್ನ ಲೈಫ್ ಹಿಂಗಾಗ್ಬಿಡುತ್ತೆ ಅನ್ನೋ ಭಯ ಪ್ರತಿಯೊಬ್ಬರಲ್ಲೂ ಹುಟ್ಟಬೇಕು. ಆಗಷ್ಟೇ ಅವರು ಅವ್ರ ಮನೆ ಹೆಣ್ಮಕ್ಳನ್ನ ಹೆಂಗೆ ಟ್ರೀಟ್ ಮಾಡ್ತಾರೆ ಹಂಗೆ ಬೇರೆಯವ್ರ ಮನೆ ಹೆಣ್ಮಕ್ಳನ್ನ ಟ್ರೀಟ್ ಮಾಡೋಕ್ಕೆ ಸಾಧ್ಯ ಆಗೋದು, ಆಯಿತಾ? ಸೊ ಇಷ್ಟು ನಾನು ಹೇಳೋದು. ಯಾಕಪ್ಪ ಅಂತಂದರೆ ಆ ಕೇಸಿನ ಬಗ್ಗೆ ಮಾತಾಡೋಷ್ಟು ನಿಜವಾಗ್ಲೂ ಅದು ಆ ವ್ಯಕ್ತಿ ಬಗ್ಗೆ ಮಾತಾಡೋಷ್ಟು ದೊಡ್ಡೋಳಲ್ಲ. ನನಗೆ ಅನ್ಸೋದಿಷ್ಟೇ, ನನ್ನ ಪ್ರಕಾರ ಅವ್ರು ಮಾಡಿರೋದ್ರಲ್ಲಿ ನಿಜವಾಗ್ಲೂ ಯಾವುದೂ ತಪ್ಪಿಲ್ಲ ಅನ್ಸುತ್ತೆ. ಅದಾದ್ಮೇಲೂ ಎಷ್ಟೋ ಕೇಸಸ್ ಬಂದಿದೆ. ಈಗ ಇವತ್ತು ಸಹ ನನ್ನ ವಾಟ್ಸಪ್ ಕಾಂಟ್ಯಾಕ್ಟಲ್ಲಿ ಒಬ್ಬರು ಸ್ಟೇಟಸ್ ಹಾಕಿದ್ರು, ಒಂದು ಹೆಣ್ಮಗು ಮಿಸ್ ಆಗಿದೆ, ಅದು 14 ವರ್ಷದ ಹೆಣ್ಮಗು ಮಿಸ್ ಆಗಿದ್ದಾಳೆ. ಸೊ ಯಾರಿಗಾದ್ರೂ ಸಿಕ್ಕಿದ್ರೆ ಇಲ್ಲ ನೋಡಿದ್ರೆ ದಯವಿಟ್ಟು ಈ ನಂಬರಿಗೆ ಕಾಲ್ ಮಾಡಿ ಅಂತ ಫೋನ್ ನಂಬರ್ ಸಹ ಹಾಕಿದ್ದಾರೆ ಅವರು. ಅದಿನ್ನು 14 ವರ್ಷದ ಹೆಣ್ಮಗು, ಓಕೆನಾ? ಇದೇ ಥರ ಆಗ್ಬೋದಾ ಮತ್ತೊಂದು ಆಗ್ಬೋದಾ ಗೊತ್ತಿಲ್ಲ, ಬಟ್ ಮಿಸ್ ಆಗಿದ್ದಾಳೆ ಅಂತ ಅಂದರೆ ಈಗ ಎಲ್ರಿಗೂ ಭಯ ಇರುತ್ತೆ, ಏನಾಗ್ಬಿಡುತ್ತೆ ಅವಳಿಗೆ, ಏನಾಗ್ಬಿಡುತ್ತೆ ಅವಳಿಗೆ. ಸೊ ಆ ಭಯ ನಮ್ಮಲ್ಲಿ ಬರಬಾರ್ದು. ಬದಲಾಗಿ ಈ ಥರ ಹಿಂಗೆ ನಾವು ಕೆಟ್ಟ ದಾರಿ ಹಿಡಿದ್ರೆ ನಮ್ಗೆ ಈ ಥರ ಆಗ್ಬಿಡುತ್ತೆ ಅನ್ನೋ ಭಯ ಅವರಲ್ಲಿ ಹುಟ್ಟಬೇಕು. ಯಾರು ಈ ಥರ ಕ್ರೈಮ್ಸ್ನ ಮಾಡ್ತಾರಲ್ಲ ಅವರಲ್ಲಿ ಈ ಥರ ಭಯ ಹುಟ್ಟಬೇಕು. ಸೊ ನಾನು ಏನು ಹೇಳೋದು ಅಂತ ಅಂದರೆ, ಯಾವುದೇ ಒಂದು ಹೆಣ್ಮಗು ಆಗಲಿ, ಚಿಕ್ಕದು ಅಂದರೆ ಈಗ ಸ್ಟಾರ್ಟಿಂಗ್ ಒಂದು ಹುಡುಗ ರೇಗಿಸ್ತಾನೆ, ಅವ್ರ ಗ್ರೂಪ್ ಆಫ್ ಬಾಯ್ಸ್ ರೇಗಿಸ್ತಾರೆ ಅಂತ ಅಂದಾಗ ನಾವು ಅಲ್ಲಿ ಸ್ಟ್ಯಾಂಡ್ ತೊಗೊಳ್ಳೋದನ್ನು ಶುರು ಮಾಡಬೇಕು ಅಂತ ನನ್ನ ಒಂದು ಅನಿಸಿಕೆ. ಯಾಕಂದರೆ ನಮ್ಗೆ ಅಲ್ಲಿ ಸ್ಟ್ಯಾಂಡ್ ತೊಗೊಳಕ್ಕಾಗಿಲ್ಲ, ಅವ್ರು ನಮ್ಮನ್ನು ರೇಗಿಸ್ತಿರ್ತಾರೆ, ನಾವು ನೆಗ್ಲೆಕ್ಟ್ ಮಾಡ್ಕೊಂಡು ಓಕೆ ನೆಗ್ಲೆಕ್ಟ್ ಮಾಡೋಣ. If first day ರೇಗಿಸ್ತಾರ neglect ಮಾಡೋಣ, ಸೆಕೆಂಡ್ ಡೇ ರೇಗಿಸ್ತಾರ ಓಕೆ ನೆಗ್ಲೆಕ್ಟ್ ಮಾಡೋಣ. ಬಟ್ ಅದೇ ಹ್ಯಾಬಿಟ್ ಆಗ್ತಾ ಬಂದರೆ, ಅವ್ರು ಪ್ರತಿದಿನ ರೇಗಿಸ್ತಾ ಬಂದರೆ ದಯವಿಟ್ಟು ಸ್ಟ್ಯಾಂಡ್ ತೊಗೊಳ್ಳೋದು ಬೆಸ್ಟ್ ಅನಿಸುತ್ತೆ. ಇದನ್ನು ಯಾಕೆ ಹೇಳ್ತಿದ್ದೀನಿ ಅಂತ ಅಂದರೆ, ನನ್ನ ಸುತ್ತನೇ ತುಂಬ ಲೈಕ್ ಸರೌಂಡಿಂಗೇ ಎಷ್ಟೋ ಜನ ಇದ್ದಾರೆ. ಸೊ ಅವರಲ್ಲಿ ಎಲ್ರಿಗೂ ನಾನು ಈ ಥರ ಕ್ವಶನ್ಸ್ ಕೇಳಲ್ಲ. ಕೆಲವೊಬ್ಬರು ಅಂದರೆ ನನಗೆ ತುಂಬ ಹತ್ರ ಇರ್ತಾರಲ್ಲ ಅವರಿಗೆ ನನಗೆ ಬರೋ ರ್ಯಾಂಡಮ್ ಕ್ವಶನ್ಸ್, ನಿಜವಾಗ್ಲೂ guys ನನಗೆ ತುಂಬ ರ್ಯಾಂಡಮ್ ಕ್ವಶನ್ಸ್ ಬರುತ್ತೆ. ಸೊ ಅದನ್ನೆಲ್ಲ ಕೇಳ್ತಿದ್ದಾಗ ಕೆಲವೊಂದಷ್ಟು ಜನಕ್ಕೆ ನಾನು ಕ್ಯಾಶುವಲಾಗಿ ಕ್ವಶನ್ ಕೇಳಿದೆ, ಯಾಕಂದರೆ ನನಗೆ ಬಂದಿದ್ದು ರ್ಯಾಂಡಮ್ ಕ್ವಶನ್ಸ್ ಕೇಳ್ತಿರ್ತೀನಲ್ಲ. ಸೊ ಆ ಕೇಳಿದಾಗ ನಾನು ಕೇಳಿದೆ, ಈಗ ಯಾರಾದರೂ ನಿಮ್ಮನ್ನು ಚುಡಾಯಿಸ್ತಾರೆ ಅಂತ ಅಂದರೆ ನೀವು ಏನು ಮಾಡ್ತೀರಾ, ಹೆಂಗೆ ರಿಯಾಕ್ಟ್ ಮಾಡ್ತೀರಾ, ನೀವು ರಿಯಾಕ್ಟ್ ಮಾಡ್ತೀರಾ ಇಲ್ಲ ನೆಗ್ಲೆಕ್ಟ್ ಮಾಡ್ತೀರಾ? ಸೊ ಅದರಲ್ಲಿ 50% ನನಗೆ ಅವ್ರು ಆನ್ಸರ್ ಮಾಡಿರೋಂಗೆ ನೆಗ್ಲೆಕ್ಟ್ ಮಾಡ್ತೀನಿ. ಸುಮ್ಮನೆ ಯಾಕೆ ಅಪೋಸ್ ಮಾಡ್ಕೊಳ್ಳೋದು, ಇನ್ನೊಂದು ಮಾಡ್ಕೊಳ್ಳೋದು, ಸೊ ನೆಗ್ಲೆಕ್ಟ್ ಮಾಡ್ತೀನಿ. ಇನ್ನು 50% ಏನು ಹೇಳ್ತಾರೆ ಅಂದರೆ, ಇಲ್ಲ ನಾನು ರಿಯಾಕ್ಟ್ ಮಾಡ್ತೀನಿ. ಸೊ ಓಕೆ, ಅವ್ರವ್ರ ಮೈಂಡ್ಸೆಟ್, ಅವ್ರು ಏನು ಅನ್ಸುತ್ತೋ ಅದನ್ನು ಹೇಳಿದ್ದಾರೆ, ಒಪ್ಕೊಳ್ತೀನಿ. ಬಟ್ ನೆಗ್ಲೆಕ್ಟ್ ಯಾಕೆ ಮಾಡ್ತೀರಾ? ನನ್ನ ಕ್ವಶನ್, ಯಾಕೆ ನೆಗ್ಲೆಕ್ಟ್ ಮಾಡ್ತೀರಾ? ಯಾರೋ ಒಬ್ರು ಚುಡಾಯಿಸ್ತಿದ್ದಾರೆ ಅಂತ ಅಂದಮೇಲೆ ನೆಗ್ಲೆಕ್ಟ್ ಯಾಕೆ ಮಾಡ್ತೀರಾ? ಸ್ಟ್ಯಾಂಡ್ ತೊಗೋಬೋದಲ್ವ ನಾವು? ಆಗ ಸ್ಟ್ಯಾಂಡ್ ತೊಗೊಂಡಾಗಷ್ಟೇ ನಮಗೆ ಇನ್ನೂ ಅಷ್ಟು ಕಾನ್ಫಿಡೆನ್ಸ್ ನಮಗೆ ಬರೋದು. ಸೊ ಚಿಕ್ಕದಿದ್ದಾಗೇ ಸ್ಟ್ಯಾಂಡ್ ತೊಗೊಳ್ಳೋದು ಬೆಸ್ಟ್ ಅನಿಸುತ್ತೆ. ಸುಮ್ಮನೆ ಈಗ ನೋಡಿ, ಅವ್ರು ಹೆಲ್ಪ್ ಮಾಡ್ತಾರೆ, ಇವ್ರು ಹೆಲ್ಪ್ ಮಾಡ್ತಾರೆ, ಅವ್ರು ಸ್ಟ್ಯಾಂಡ್ ತೊಗೋತಾರೆ, ಇವ್ರು ಸ್ಟ್ಯಾಂಡ್ ತೊಗೋತಾರೆ, ಅವ್ರು ನನ್ನ ಜೊತೆ ನಿಂತ್ಕೋತಾರೆ, ಇವ್ರು ನನ್ನ ಜೊತೆ ನಿಂತ್ಕೋತಾರೆ ಅನ್ನೋದಕ್ಕಿಂತ ನಿಮ್ಮ ಜೊತೆಗೆ ನೀವು ನಿಲ್ಲೋದು ತುಂಬ ಬೆಸ್ಟ್ ಅನಿಸುತ್ತೆ. Because ಈಗ ಏನೋ ಒಂದಾಯಿತು, ಇಲ್ಲ ಈ ಥರನೇ ಆಯಿತು ಅಂತ ಅಂದಾಗ ಫ್ಯಾಮ್ಲಿ ಜೊತೆಲಿರುತ್ತಾ? ಇಲ್ಲ. ನೀವು ಫ್ರೆಂಡ್ಸ್ ಜೊತೆಲಿರ್ತಾರಾ? ಇಲ್ಲ. ಇಲ್ಲ ನೀವು ಮದುವೆ ಆಗಿರೋರ ಜೊತೆಲಿರ್ತಾರಾ? ಇಲ್ಲ. ಇರ್ತಾರೆ ಕೆಲವೊಬ್ರು, ಲೈಕ್ ಬೆರಳೆಣಿಕೆ ಅಷ್ಟು ಜನ ಅಷ್ಟೇ ನಿಮ್ಮ ಜೊತೆಲಿರ್ತಾರೆ, ಬಿಟ್ಟರೆ ಯಾರು ನಿಮ್ಮ ಜೊತೆ ಇರಲ್ಲ. ಸೊ ನಿಮಗೆ ನೀವು ಸ್ಟ್ಯಾಂಡ್ ತೊಗೊಳ್ಳೋದು ಬೆಸ್ಟ್ ಅನಿಸುತ್ತೆ. ಈಗ ನೋಡಿ, ಈಗ ಅವ್ರನ್ನ ಮರ್ಡರ ಮಾಡಿದ್ರು, ಓಕೆನಾ? ಈಗಿನ ಕಾಲದಲ್ಲಿ guys ನಾವಿರೋದು ಕಲಿಯುಗದಲ್ಲಿ. ಸೊ ನಮ್ಮನ್ನು ನಾವು ನಂಬಬೇಕು, ನಮಗೋಸ್ಕರ ನಾವು ಸ್ಟ್ಯಾಂಡ್ ತೊಗೊಳ್ಬೇಕು ಹೊರತು ಬೇರೆಯವ್ರನ್ನ ನಂಬೋದಾಗಲಿ, ಇಲ್ಲ ಬೇರೆಯವ್ರು ನಮಗೋಸ್ಕರ ಸ್ಟ್ಯಾಂಡ್ ತೊಗೊಳ್ತಾರೆ ಅಂತ ನಂಬೋದಾಗಲಿ ನಿಜವಾಗ್ಲೂ ಮೂರ್ಖತನ ನನ್ನ ಪ್ರಕಾರ ಹೇಳಬೇಕಂದ್ರೆ. ಸೊ ಹಾಗಾಗಿ ಒಂದು ನಾನೀಗ ಹೇಳೋದು ಎಷ್ಟು ಸರಿ ಇಲ್ಲ ಎಷ್ಟು ತಪ್ಪು, ಇದರಿಂದ ನೆಕ್ಸ್ಟ್ ಏನೇನು ನನಗೆ ಸಿಗುತ್ತೆ ಅನ್ನೋದು ನಿಜವಾಗ್ಲೂ ಗೊತ್ತಿಲ್ಲ. ಬಟ್ ಈ ಥರ ಎಲ್ಲ ನ್ಯೂಸಸ್ ನಾನು ಕೇಳಿದಾಗ ನನಗೆ ಅನ್ಸೋದು ಇಷ್ಟೇ, ಈಗ ಅವ್ರು ಏನೋ ಮಾಡ್ತಿದ್ದಾರೆ, ಏನೋ ಮಾಡಿದ್ದಾರೆ, ಅದರಿಂದ ನಾವು ಸಫರ್ ಮಾಡೋದು ಯಾಕೆ? ಯೋಚನೆ ಮಾಡಿ, ಯಾಕೆ? ಈಗ ನಾವೇನಾದರೂ ಅದನ್ನು ಕೇಳಿದ್ವಾ, ಇಲ್ಲ ನಾವಾಗ ನಾವು ಏನಾದರೂ ಹೋಗಿದ್ವಾ? ಇಲ್ಲ ಅಲ್ವಾ? ಸೊ ನಾವೇನಕ್ಕೆ ಸಫರ್ ಮಾಡಬೇಕು? ಒಂದು ಹುಡುಗಿ ಆಗಿದ್ದ ಮಾತ್ರಕ್ಕೆ ನಾವೇ ಎಲ್ಲ ಏನಕ್ಕೆ ಸಹಿಸ್ಕೋಬೇಕು ಅಲ್ವಾ? ಅದ್ರ ಬದಲಾಗಿ ಸ್ಟ್ಯಾಂಡ್ ತೊಗೊಳ್ಳಿ, ರಿಯಾಕ್ಟ್ ಮಾಡಿ. ಈಗ ಅದು ತುಂಬ ಜನ ಹೇಳ್ತಾರೆ, ಏನು ರಿಯಾಕ್ಟ್ ಮಾಡೋದು, ಏನು ಸ್ಟ್ಯಾಂಡ್ ತೊಗೊಳ್ಳೋದು, ಸ್ಟ್ಯಾಂಡ್ ತೊಗೊಂಡ್ರೆ ಇನ್ನೇನೋ ಮಾಡ್ತಾರೆ, ಇನ್ನೇನೋ ಆಗುತ್ತೆ. ಫಸ್ಟ್ ಸ್ಟೆಪ್, ಸೆಕೆಂಡ್ ಸ್ಟೆಪ್, ಅದಕ್ಕೂ ಒಂದು ಲಿಮಿಟ್ ಅನ್ನೋದಿರುತ್ತೆ, ಓಕೆನಾ? ಎಲ್ಲ ಸಹಿಸ್ಕೋಬೇಕು, ಇಲ್ಲ ಎಲ್ಲ ತೊಗೋಬೇಕು ಒಂದು ಹುಡುಗಿಯಾಗಿ, ಇಲ್ಲ, ಎಲ್ಲದಕ್ಕೂ ಒಂದು ಲಿಮಿಟ್ ಅನ್ನೋದಿರುತ್ತೆ. ಸೊ ಆ ಲಿಮಿಟ್ ಕ್ರಾಸ್ ಮಾಡ್ತಿದ್ದಾರೆ ಅಂತ ಅಂದಾಗ ದಯವಿಟ್ಟು ಸೈಲೆಂಟಾಗಿ ಮಾತ್ರ ಇರೋಕ್ಕೆ ಹೋಗ್ಬೇಡಿ, ಸ್ಟ್ಯಾಂಡ್ ತೊಗೊಳ್ಳಿ. Because ನಿಮಗೋಸ್ಕರ ನೀವು ಸ್ಟ್ಯಾಂಡ್ ತೊಗೋತಿದ್ದೀರ. ಇವತ್ತು ನೀವು ಸ್ಟ್ಯಾಂಡ್ ತೊಗೊಂಡಿಲ್ಲ ಅಂತ ಅಂದಮೇಲೆ ನೆಕ್ಸ್ಟ್ ಡೇ ನಿಮ್ಮ ಮನೇಲೇ ಯಾವುದೋ ಒಂದು ಹೆಣ್ಮಗು ಆ ಒಂದು ಪರಿಸ್ಥಿತಿಗೆ ಗುರಿ ಆಗ್ಬೋದು ಅನ್ನೋದು nandu. ಸೊ ಇವತ್ತು ನೀವು ಸ್ಟ್ಯಾಂಡ್ ತೊಗೊಂಡ್ರೆ ಮೇ ಬಿ ನಾಳೆ ಆ ಹೆಣ್ಮಗು ಉಳಿಯುತ್ತೆ, ಬಚಾವಾಗುತ್ತೆ.
ಆ್ಯಕ್ಚುಲಿ ಮೇಯ್ನಾಗಿ ಹೇಳಬೇಕು ಅನ್ನೋದು ತುಂಬ ಇದೆ ನನಗೆ, ಬಟ್ ಗೊತ್ತಿಲ್ಲ ಅದು ಹೆಂಗೆ ನಾನು ಎಕ್ಸ್ಪ್ರೆಸ್ ಮಾಡ್ಕೋಬೇಕು ನಿಮ್ಮ ಹತ್ರ ಎಲ್ಲ ಅಂತ. ನನಗೇನು ಅನಿಸುತ್ತೆ ಅಂತ ಅಂದರೆ, ಸುಮ್ಮನೆ ಗೌರ್ಮೆಂಟ್ ಲಾ ಚೇಂಜ್ ಮಾಡುತ್ತೆ, ಆರ್ಡರ್ ಚೇಂಜ್ ಮಾಡುತ್ತೆ, ಗೌರ್ಮೆಂಟ್ ಇನ್ನೊಂದು ಮಾಡುತ್ತೆ, ಮತ್ತೊಂದು ಮಾಡುತ್ತೆ ಅನ್ನೋದಕ್ಕಿಂತ ಒಂದು ಈಗ ಗೌರ್ಮೆಂಟ್ ಲಾ ಅಲ್ಲೇ ಹುಡುಗಿರಿಗೆ selfdefence ಅನ್ನೋದು ಒಂದು ಇದಿದೆ ಅಲ್ವಾ. ಸೊ ಹಾಗಾಗಿ ಬೇರೆಯವ್ರು ಮಾಡಬೇಕು, ಬೇರೆಯವರು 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 ಅನ್ನೋದಕ್ಕಿಂತ ಆ ಒಂದು ಪರಿಸ್ಥಿತಿಯಲ್ಲಿ ನಿಮ್ಮ ಕೈಯಲ್ಲಿ ಏನಾಗುತ್ತೋ ಎಲ್ಲ ಮಾಡಿ. ನಿಮ್ಗೆ ಎಷ್ಟು ನಿಮ್ಮನ್ನು ನೀವು ಸೇವ್ ಮಾಡ್ಕೊಳ್ಳೋಕ್ಕಾಗುತ್ತೋ ಪ್ರತಿಯೊಂದು ಸ್ಟೆಪ್ ತಗೊಳ್ಳಿ. ಇನ್ಫ್ಯಾಕ್ಟ್ ತೀರಾ ಆಗಿಲ್ವಾ ಪರವಾಗಿಲ್ಲ, ಅವ್ರನ್ನ ಸಾಯಿಸಿದ್ರೂ ನನ್ನ ಪ್ರಕಾರ ತಪ್ಪು ಅನ್ಸಲ್ಲ. Because ಈಗ ನೋಡಿ, ನನ್ನನ್ನು ನಾನು ಸೇವ್ ಮಾಡ್ಕೋಬೇಕು ಅಂತ ಅಂದಾಗ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ನಾನು ಹೋರಾಡಬೇಕು. ಕೊನೆಗೆ ಆಗಿಲ್ಲ, ಇಲ್ಲ ಅವ್ರು ನನ್ನ ಮಾತು ಕೇಳ್ತಿಲ್ಲ, ಇಲ್ಲ ಮತ್ತೊಂದು ನನ್ನ ಕೈಲಿ ಆಗ್ತಾನೆ ಇಲ್ಲ ಅಂತ ಅಂದಾಗ ನಾನು ಅವ್ರನ್ನ ಸಾಯಿಸ್ಲೇಬೇಕು. ಯಾಕಂದರೆ ನನಗೆ ನನ್ನ ಮಾನ ಮರ್ಯಾದೆ ಮುಖ್ಯ. ಈಗ ಅವರೆಲ್ಲ ಬಿಟ್ಟು ಅವರು ನನ್ನ ಬಗ್ಗೆ ಯೋಚನೆ ಮಾಡಿಲ್ಲ ಅಂತ ಅಂದಮೇಲೆ ನಾನು ಅವ್ರ ಬಗ್ಗೆ ಏನಕ್ಕೆ ಯೋಚನೆ ಮಾಡಬೇಕು ಅಲ್ವಾ? ಈಗ ಒಂದು ಹೆಣ್ಮಗು, ಈಗ ನೋಡಿ, ನಾವಿರೋ ದೇಶ ಗಾಂಧೀಜಿಯವರು ಇದ್ದವರು, ಎಷ್ಟೋ ಮಹಾನ್ ವ್ಯಕ್ತಿಗಳು ಇದ್ದಂಥ ನಾಡಲ್ಲಿ ನಾವಿದ್ದೀವಿ. ಸೊ ಅವರೆಲ್ಲ ಅಷ್ಟು ಕಷ್ಟಪಟ್ಟು ಏನೇನೋ ಮಾಡಿ ನಮಗೆ ಸ್ವಾತಂತ್ರ್ಯ ಕೊಡಿಸಿದ್ದಾರೆ. ಜೊತೆಗೆ ಎಷ್ಟೋ ಮಹಾನ್ ವ್ಯಕ್ತಿಗಳು ಎಂತೆಂಥ ತ್ಯಾಗ ಮಾಡಿದ್ದಾರೆ. ಸೊ ಅಂಥ ದೇಶದಲ್ಲಿ ಇದ್ಕೊಂಡು ನಾವು ಎಲ್ಲ ಸಹಿಸ್ಕೊಂಡು ಹೋಗ್ತೀವಿ, ಇಲ್ಲ ಎಲ್ಲ ಹೆಣ್ಮಕ್ಳೇ ಅನುಭವಿಸ್ಬೇಕು ಅನ್ನೋದು ನಿಜವಾಗ್ಲೂ ಏನೂ ಇಲ್ಲ. ನನಗೆ the best solution ಈ ಒಂದು ಮ್ಯಾಟರ್ಗೆ ಅಂತ ಅಂದರೆ, ಇದು ನನ್ನ ಒಪಿನಿಯನ್, ಮುಂಚೆನೇ ಹೇಳ್ತಿದ್ದೀನಿ, ಇದು ನನ್ನ ಒಪಿನಿಯನ್. ಇದೇ ಥರ ಮಾಡಬೇಕು, ಹಿಂಗೆ ಮಾಡಬೇಕು ಅಂತ ನಾನು ಯಾರಿಗೂ ಪ್ರೊವೋಕ್ ಮಾಡ್ತಿಲ್ಲ. ನನಗೆ ಅನ್ಸೋದನ್ನ ಅಷ್ಟೇ ನಾನು ಶೇರ್ ಮಾಡ್ತಿದ್ದೀನಿ. Because ಅವ್ರು ಕೇಳಿದರೆ ವಾಯ್ಸ್ ರೈಸ್ ಮಾಡಬೇಕು, ವಾಯ್ಸ್ ರೈಸ್ ಮಾಡಬೇಕು, ವಾಯ್ಸ್ ರೈಸ್ ಮಾಡಬೇಕು. ಸೊ ಅದಕ್ಕೆ ನನಗೆ ಏನು ಅನಿಸುತ್ತೆ ಈ ಮ್ಯಾಟರ್ಗೆ ನನ್ನ ಒಪಿನಿಯನ್ ಏನೇನಿದೆ ಅನ್ನೋದು ನಾನು ನಿಮ್ಗೆ ಹೇಳ್ತಿದ್ದೀನಿ ಅಷ್ಟೇ. ಸೊ ನನಗೆ ಬೆಸ್ಟ್ ಸೊಲ್ಯೂಷನ್ ಅಂತ ಹೇಳಬೇಕು, ಇಲ್ಲ ನನಗೆ ಅನಿಸಿದ್ದು ಅಂತ ಅಂದರೆ, ಸುಮ್ಮನೆ ಅವರೇನೋ ನಮಗೆ ಮಾಡಿ ನಾವು ಜೀವನ ಪೂರ್ತಿ ಸಫರ್ ಮಾಡೋದ್ಕಿಂತ ಆ ಮೂಮೆಂಟ್ಗೆ ನಿಮ್ಗೆ ಏನು ಕರೆಕ್ಟ್ ಅನಿಸುತ್ತೋ, ನಿಮ್ಮ ಒಂದು ಮಾನ ಮರ್ಯಾದೆ ಉಳಿಸ್ಕೊಳ್ಳೋದಕ್ಕೆ, ನಿಮ್ಮ ಒಂದು ಜೀವನ ಉಳಿಸ್ಕೊಳ್ಳೋಕ್ಕೆ ಏನೇನು ಕರೆಕ್ಟ್ ಅನಿಸುತ್ತೋ ದಯವಿಟ್ಟು ಎಲ್ಲ ಮಾಡಿ. If in case ಅವ್ರನ್ನ ಸಾಯಿಸ್ಬೇಕು ಆ ಒಂದು ಸಿಚುಯೇಷನಲ್ಲಿ, ಇಲ್ಲ ಏನೋ ನಿಮ್ಗೆ ಆ ಥರ ಅನಿಸ್ತು ಅಂದರೂ ನನ್ನ ಪ್ರಕಾರ ತಪ್ಪಲ್ಲ.
ಯಾಕಂದರೆ ಅವ್ರಿಗೇನೆ ಒಂದು ಹೆಣ್ಮಗು ಮಾನ ಮರ್ಯಾದೆ, ಒಂದು ಹೆಣ್ಮಗು, ನಮ್ಮ ಮನೇಲೂ ಒಂದು ಹೆಣ್ಮಗು ಇದೆ, ಆ ಒಂದು ಹೆಣ್ಮಗುನೂ ಇದೇ ಥರ ಅನ್ನೋ ಯೋಚನೆ ಅವರಲ್ಲಿದ್ದರೆ ಯಾರೂ ಈ ಥರ ಕೃತ್ಯ ಎಗ್ಸಲ್ಲ. ಸೊ ಹಾಗಾಗಿ ಆ ಒಂದು ನಾವೇನು ಸ್ಟೆಪ್ ತೊಗೋತೀವಿ ಅದು ನನಗೆ ತಪ್ಪು ಅಂತ ನಿಜವಾಗ್ಲೂ ಅನಿಸಲ್ಲ. ಸೊ ಹಂಗೆ ಮಾಡಿನೂ ಆರಾಮಾಗಿ ಆರಾಮಾಗಿ ಅನ್ನೋದಕ್ಕಿಂತ ಹೌದು ಅದಕ್ಕೂ ನಮಗೆ ಶಿಕ್ಷೆ ಸಿಕ್ಕೇ ಸಿಗುತ್ತೆ. ಬಟ್ selfdefence, ನಾವು ನಮ್ಮನ್ನು ಉಳಿಸ್ಕೊಳ್ಳೋಕ್ಕೋಸ್ಕರ ನಾವು ಮಾಡ್ತಿರೋದು ಇದು, ಇಂಟೆನ್ಷ್ನಲಿ ಇಲ್ಲ. ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ನಾವು ಪ್ರಯತ್ನ ಪಟ್ಟಿದ್ದೀವಿ, ಬಟ್ ಇನ್ನು ಆಗಿಲ್ಲ, ಅವ್ರು ಅಷ್ಟು ಇದಿಲ್ಲ ಅಂತ ಅಂದಾಗ ನಾವು ಈ ಸ್ಟೆಪ್ ತೊಗೊಳ್ಳೋದ್ರಲ್ಲಿ ನನ್ನ ಪ್ರಕಾರ ನಿಜವಾಗ್ಲೂ ತಪ್ಪಿಲ್ಲ ಅನಿಸುತ್ತೆ. ಮತ್ತೆ ಮತ್ತೆ ಹೇಳ್ತಿದ್ದೀನಿ, ಇದು ನನಗೆ ಅನಿಸಿರೋ ಒಂದು ಒಪಿನಿಯನ್. ಯಾಕಪ್ಪ ಅಂತ ಅಂದರೆ ಬೇರೆಯವರು ನಮ್ಗೆ ಒಳ್ಳೇದು ಮಾಡ್ತಾರೆ ಅಂತ ಅಂದಾಗ ಅದು ಮತ್ತಿನ್ನೇನೋ ಆಗುತ್ತೆ. ಲೈವ್ ನೀವು ನೋಡ್ತಿರ್ಬೋದು, ನಾನು ಅವಾಗೇನೋ ಹೇಳಿದೆ. ಸೊ ಆ ಥರ ಆಗೋದ್ಕಿಂತ ನಮ್ಮನ್ನು ನಾವು ಉಳಿಸ್ಕೊಳ್ಳೋಣ. ಸುಮ್ಮನೆ ನಮ್ಮ ಒಂದು ಪರಿಸ್ಥಿತಿಗೆ ಬೇರೆಯವರು ಅನುಭವಿಸೋದ್ಕಿಂತ, ಇಲ್ಲ ನಮಗೆ ಹೆಲ್ಪ್ ಮಾಡೋಕ್ಕೆ ಬಂದು ಬೇರೆ ಇನ್ನೇನೋ ಆಗೋದ್ಕಿಂತ ನಮಗೆ ನಾವು ಸ್ಟ್ಯಾಂಡ್ ತೊಗೊಳ್ಳೋಣ, ಇದು ನನಗೆ ಬೆಟರ್ ಅಂತ ಅನಿಸುತ್ತೆ. ಯಾಕಂದರೆ ಪ್ರತಿಯೊಬ್ಬರ ಮನೆಯಲ್ಲೂ ಒಂದೇ ಥರ ಇರಲ್ಲ. ಈಗ ನನಗಿರೋ ಮೈಂಡ್ಸೆಟ್ ನಿಮಗಿರಲ್ಲ, ನಿಮಗಿರೋ ಮೈಂಡ್ಸೆಟ್ ಮತ್ತೊಬ್ರಿಗಿರಲ್ಲ. ಸೊ ಅದು ಈಚ್ ಪರ್ಸನಿಗೆ ತುಂಬ ಡಿಫರ್ ಇರೋದು. ಸೊ ಇಷ್ಟೇ, ಇನ್ನೂ ತುಂಬ ಇದೆ ಹೇಳೋದು, ಬಟ್ ಹೆಂಗೆ ಹೇಳಿದೆ ಅಲ್ವಾ, ಹೆಂಗೆ ಎಕ್ಸ್ಪ್ರೆಸ್ ಮಾಡಬೇಕು ಅಂತ ನನಗೆ ಗೊತ್ತಾಗ್ತಿಲ್ಲ. ತುಂಬ ಕೋಪ ಬರುತ್ತೆ ಇದೆಲ್ಲ ನೆನೆಸ್ಕೊಂಡಾಗ. ಇನ್ನು ಇಷ್ಟೆಲ್ಲ ಆದರೂ ಯಾಕೆ ನಮ್ಮ ಗೌರ್ಮೆಂಟ್ ಚೇಂಜ್ ಆಗ್ತಿಲ್ಲ, ಯಾಕೆ ಚೇಂಜ್ ಮಾಡ್ತಿಲ್ಲ? ಅದರಲ್ಲೂ ಅಕಸ್ಮಾತಾಗಿ ಈ ಥರ ಒಂದು ವಿಷಯದಲ್ಲಿ VIPs related ಅವ್ರು ಯಾರಾದರೂ ಜಾಯ್ನ್ ಆದರು ಅಂತ ಅಂದರೆ ಆ ಕೇಸಲ್ಲಿ ನಿಜವಾಗ್ಲೂ ನಮಗೆ ನ್ಯಾಯ ಸಿಗಲ್ಲ. ನಾವು ಸುಮ್ಮನೆ ಹೋರಾಡ್ತಿರ್ಬೇಕಷ್ಟೇ, ಬಟ್ ನ್ಯಾಯ ಅಂತೂ ನಮಗೆ ಸಿಗಲ್ಲ. ನಾನು ನೋಡಿರೋ ಪ್ರಕಾರ ನಾನು ಹೇಳ್ತಿದ್ದೇನೆ. If in case wrong ಆಗಿತ್ತು ಅಂತ ಅಂದರೆ ದಯವಿಟ್ಟು ಕ್ಷಮಿಸಿ. ನಾನೇನು ನೋಡ್ತಿದ್ದೀನಿ ಇಲ್ಲ ನಾನೇನು ಕೇಳ್ತಿದ್ದೀನಿ, ನನಗೇನು ಅನ್ನಿಸ್ತಿದೆ ಅದಷ್ಟೇ ನಾನು ಶೇರ್ ಮಾಡ್ಕೋತಿದ್ದೀನಿ. ಮತ್ತೆ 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 ಹೇಳ್ತಿದ್ದೀನಿ, ಇದು ನನ್ನ ಒಪಿನಿಯನ್ ಮಾತ್ರ. ನಾನು ಈ ಒಂದು ವಿಡಿಯೋದಿಂದ ಯಾರನ್ನೂ ಪ್ರೊವೋಕ್ ಮಾಡ್ತಿಲ್ಲ, ಅವ್ರು ಇದೇ ಥರ ಮಾಡಿ ಹೀಗೆ ಮಾಡಿ ನಾನು ಹೇಳ್ತಿಲ್ಲ. ನಾನು ಹೇಳ್ತಿರೋದು ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಹೇಳಬೇಕಂತ ಅಂದರೆ, ಆ್ಯಸ್ ಎ ಗರ್ಲ್ ನನಗೆ ನಾನು ಸ್ಟ್ಯಾಂಡ್ ತೊಗೋಬೇಕಷ್ಟೆ. ನಂಗೆ ಇನ್ನೊಬ್ರು ಸ್ಟ್ಯಾಂಡ್ ತೊಗೋತಾರೆ ಅಂತಲೂ ನಾನು ಡಿಪೆಂಡ್ ಆಗಬಾರ್ದು, ಇಲ್ಲ ಅವ್ರು ಇದ್ದಾರೆ ನನ್ನ ಜೊತೇಲಿ, ಅವ್ರು ಇದ್ದೇ ಇರ್ತಾರೆ ನನ್ನ ಜೊತೇಲಿ ಅನ್ನೋದನ್ನು ನಾನು ನಂಬಾರ್ದು. ಸೊ ಇಷ್ಟೇ, ನಿಮಗೋಸ್ಕರ ನೀವು ಸ್ಟ್ಯಾಂಡ್ ತೊಗೊಳ್ಳಿ, ನಿಮಗೋಸ್ಕರ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಫೇಸ್ ಮಾಡಿ, ಅಷ್ಟು ಹೋರಾಡಿ, ಕೊನೆಯವರೆಗೂ ಬಿಟ್ಕೊಡೋಕೆ ಹೋಗಬೇಡಿ. ಇಷ್ಟೇ ಹೇಳೋದು ನಾನು. ಈ ಒಂದು ನನ್ನ ಮಾತಲ್ಲಿ ಎಷ್ಟು ಅರೌಂಡ್ 20 ಮಿನಿಟ್ಸ್ ಮಾತಾಡಿದ್ದೀನಿ ನಾನು. ಫಾರ್ the first time ಇಷ್ಟು ಲೆಂತಿ ವ್ಲಾಗ್ ನಾನು ಮಾಡಿರೋದು.
ಇದರಲ್ಲಿ ಏನಾದರೂ ತಪ್ಪಿದ್ರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ, ತಗೊಳ್ತೀನಿ. Because ನಾನು ಮುಂಚೆ ಹೇಳ್ದಂಗೆ ನನ್ನ ಮೈಂಡ್ಸೆಟ್ ಬೇರೆ ಇರುತ್ತೆ, ನಿಮ್ಮ ಮೈಂಡ್ಸೆಟ್ ಬೇರೆ ಇರುತ್ತೆ. So that's okay. ನಿಮ್ಗೆ ಏನು ಅನಿಸುತ್ತೆ ಈ ಒಂದು ವ್ಲಾಗಿನ ಪ್ರಕಾರ ಅಂತ ಕಮೆಂಟಲ್ಲಿ ನನಗೆ ತಿಳಿಸಿ, ನಾನು ತಗೋತೀನಿ. ನೋಡೋಣ, ನನಗೂ ಅರ್ಥ ಆಗ್ತಾ ಹೋಗುತ್ತೆ. Because ಯಾಕಪ್ಪ ಅಂದರೆ ಯಾರ ಮೈಂಡ್ಸೆಟ್ ಹೆಂಗಿರುತ್ತೆ ಏನು ಅನ್ನೋದು ನಾನು ತಿಳ್ಕೊಂಡಂಗೆ ಆಗುತ್ತೆ. ಸೊ ನಿಮ್ಗೆ ಏನೇನು ಅನಿಸುತ್ತೆ ಈ ಒಂದು ಟಾಪಿಕ್ ಬಗ್ಗೆ, ಅವ್ರು ನಾನು ಮಾತಾಡಿರೋದ್ರ ಬಗ್ಗೆ ಅಂತ ಹೇಳಿ ಕಮೆಂಟಲ್ಲಿ ತಿಳಿಸಿ. ಆದಷ್ಟು ನನ್ನ ಮಾತು, ನನ್ನ ಒಪಿನಿಯನ್ ನಿಮಗೆ ಒಪ್ಪಿಗೆ ಇದ್ದರೆ, ಇಲ್ಲ ನಿಮ್ಗೆ ಇಷ್ಟ ಆದರೆ, ನಿಮಗೆ ಓಕೆ ಈ ಥರ ಮಾಡ್ಬೋದು ಅಂತ ಅನಿಸಿದ್ರೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ ವಿಡಿಯೋನ ಆ್ಯಂಡ್ ಲೈಕ್ ಮಾಡಿ. ನಿಮ್ಗೆ ಇಷ್ಟ ಆದರೆ, ನಿಮ್ಗೆ ಇಷ್ಟ ಆಗಿಲ್ಲ ಅಂತ ಅಂದರೂ ಡಿಸ್ಲೈಕ್ ಆದರೂ ಕೊಡಿ. ಇನ್ನು ಯಾರೆಲ್ಲ ನನ್ನ ವೀಡಿಯೋ ನೋಡ್ತಿದ್ದೀರಾ ಬಟ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಷ್ಟೇ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. So till then take care, bye bye.